ನಮಸ್ಕಾರ ಬುದ್ಧಿ.
ಓ ಎಲ್ಲ ಬೈರ, ಇಷ್ಟು ದಿವಸ ಆಯ್ತು ಮನೆ ಕಡೆನೇ ಕಾಣ್ಲಿಲ್ಲ.
ಪ್ಯಾಟೆ ಕಡೆ ಸ್ವಲ್ಪ ಕೆಲಸ ಇತ್ತು ಬುದ್ಧಿ.
ಸರಿ, ಬಂದ್ ವಿಷಯ ಏನು ಹೇಳು.
ಮನೆ ಕಡೆ ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಟ್ಟದೆ ಬುದ್ಧಿ. ಅದಕ್ಕೆ ಒಂದು ಒಂದಿಷ್ಟು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡೋಗೋಣ ಸಾಲಕ್ಕೆ ಅಂತ ಬಂದೆ ಬುದ್ಧಿ.
ಓ, ನಿನ್ಗೆ ಯಾಕೆ ಅಷ್ಟೊಂಥರ ದುಡ್ಡು?
ಬೆಳೆ ಮಾಡೋಣ ಅಂತ ಬುದ್ಧಿ.
ಏನೇ ಇಲ್ಲಿ ಬಾಯಿಲಿ ಭತ್ತ ಮರಿ ದುಡ್ಡಲ್ಲಿ ಐದ್ ಸಾವಿರ ದುಡ್ಡು ಐತಲ್ಲ, ತಗೊಂಬ ಹೋಗು. ನೋಡ್ಲಾ ಬೈರ, ಇನ್ನೊಂದ್ ತಿಂಗಳಾದ್ಮೇಲೆ ಫಸ್ ದುಡ್ಡು ಬಡ್ಡಿ ಸಮೇತ ಕೈಗೆ ಬಂದ್ಬಿಡ್ಬೇಕು.
ಸರಿ ಬುದ್ಧಿ, ತುಂಬ ಉಪಕಾರ ಆಯ್ತು ಬುದ್ಧಿ.
ಹಾ, ಇಲ್ಲಿ ಇಲ್ಲಿ ಬಡ್ಡಿ ಇಲ್ಲ, ಎರಡು ತಿಂಗಳಾಯ್ತು, ಬಡ್ಡಿನೂ ಇಲ್ಲ ದುಡ್ಡು ಇಲ್ಲ. ನಿಂಕಿತ ಮನೆ ಕಡೆಗೆ ಹೋಗಿ ಬರುವ. ಏ ಬೈರಾ,
ಯಾರ್ ಬೇಕಿತ್ತು?
ಬೈರ ಇಲ್ವೇನವಾ?
ಅಪ್ಪಯ್ಯ ಅಪ್ಪಯ್ಯ, ಯಾರೋ ಬಂದವ್ರೆ.
ನಾನು ನೋಡ್ತೀನಿ ಇರವ ಬುದ್ಧಿ. ಬನ್ನಿ ಬುದ್ಧಿ, ಕುತ್ಕೊಳ್ಳಿ ಬುದ್ಧಿ.
ನಾನು ನಿಮ್ಮನೆ ಕುತ್ಕೊಳ್ಳಕಲ್ಲ ಕಳ ಬಂದಿದ್ದು, ನಾನು ಕೊಟ್ಟೋಗಿರೋ ದುಡ್ಡು ಇಸ್ಕೊಂಡು ಹೋಗಕ್ ಬಂದಿದ್ದೀನಿ.
ಬುದ್ಧಿ, ಬೆಳೆ ಇನ್ನ ಕೈಗೆ ಬಂದಿಲ್ಲ ಬುದ್ಧಿ, ಬಂದಿದ ತಕ್ಷಣ ಕೊಟ್ಬಿಡ್ತೀನಿ ಬುದ್ಧಿ.
ನಂಗೆ ಅದೆಲ್ಲ ಹೇಳ್ಬೇಡ. ನೀನ್ ದುಡ್ಡು ತೀರೋ ಗಂಟ ನಿನ್ ಮಗಳನ್ನ ಬಂದ್ ನಮ್ಮ ಮನೇಲಿ ಜೀತಕ್ಕಿರು, ಇಲ್ಲ ನೀನ್ ಬಂದ ಮನೇಲಿ ಜೀತಕ್ಕಿರು.
ಬುದ್ಧಿ, ಅವಳು ಇನ್ನ ಓದ್ತಾವಳು ಬುದ್ಧಿ, ಹೆಂಗ್ ಜೀತಕ್ಕೆ ಬಿಡ್ಲಿ ಬುದ್ಧಿ ನಾನು?
ನಂಗೆ ಅದೆಲ್ಲ ಹೇಳ್ಬೇಡ ಕಳ್ಳ.
ಬುದ್ಧಿ ಬುದ್ಧಿ, ನನ್ನ ಮಗಳು ಹೆಂಗೋ ಮನೆಯಲ್ಲೇ ಕೆಲಸ ಮಾಡ್ತಾಳೆ, ಅದೇ ಥರ ಗೌಡ್ರ ಮನೆಯಲ್ಲೇ ಕೆಲಸ ಮಾಡಲಿ, ಅಲ್ಲೇ ಜೀತಕ್ಕೆ ಬಿಟ್ಬಿಡ್ತೀನಿ.
ಅಪ್ಪಯ್ಯ ಅಪ್ಪಯ್ಯ, ನಾನು ಸ್ಕೂಲಿಗೆ ಹೋಗಿ ಬರ್ತೀನಿ ಅಪ್ಪಯ್ಯ.
ಬಾರವ್ವ, ನಾನು ಅತ್ತೆಗೆ ಹೋಗ್ತಾ ಇದ್ದೀನಿ ಕಾಲೇಜ್ ಸ್ಕೂಲ್ ಕಡೆ ಬಿಟ್ಬಿಟ್ಟು ಬರ್ತೀನಿ.
ಸರಿ ಅಪ್ಪಯ್ಯ. ಅಪ್ಪಯ್ಯ, ಇಲ್ಲಿಗೆ ಕರ್ಕೊಂಡ್ ಬಂದಿದ್ಯಾ ಅಪ್ಪಯ್ಯ?
ಬಾ, ನಿಂಗೇನು ಗೊತ್ತಾಗಲ್ಲ, ಬಾರವ್ವ.
ಬೇಡ ಅಪ್ಪಯ್ಯ.
ನಮಸ್ಕಾರ ಬುದ್ಧಿ. ಬುದ್ಧಿ ನಮಸ್ಕಾರ ಮಾಡವ.
ಏನೇ ಇಲ್ಲಿ ಬಾ ಇಲ್ಲಿ, ಯಾರು ಬಂದವ್ರೆ ನೋಡು,
ಹ್ಮ್. ಏನಮ್ಮ ಬಂದಿದ್ದು?
ನಮ್ಮನೆಗೆ ಜೀತಕ್ಕೆ ಬಂದಿದ್ದಾರೆ.
ಇಷ್ಟು ಚಿಕ್ಕ ಹುಡುಗಿ, ಸ್ಕೂಲ್ಗೆ ಹೋಗೋ ಹುಡುಗಿ, ಇವಳೇನ್ ಕೆಲಸ ಮಾಡ್ತಾಳೆ ಮನೇಲಿ?
ಮನೇಲಿ ಎಲ್ಲ ಕೆಲಸ ಮಾಡ್ತಾರೆ ಬುದ್ಧಿ, ನಿಮ್ಮ ಮನೇಲಿ ಏನೇ ಕೆಲಸ ಹೇಳಿದ್ರು ಮಾಡ್ತಾಳೆ ಅಮ್ಮ ಅಮ್ಮರೇ.
ಆಯ್ತು ಬಾ.
ಬೇಡ ಅಪ್ಪಯ್ಯ.
ಏನಾಗಲ್ಲ ಹೋಗುವ.
ಅಪ್ಪ ಅಪ್ಪ, ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತೀನಿ. ಏಯ್, ನಮ್ಮ ಮನೇಲಿ ಏನು ಮಾಡ್ತೀಯ? ಸ್ಕೂಲ್ಗೆ ಹೋಗಿಲ್ವಾ?
ನಮ್ಮಪ್ಪ ನಿಮ್ಮ ಮನೇಲಿ ನನ್ನ ಜೀತಕ್ಕಿಟ್ಟವನೆ.
ಹೌದಾ, ಸರಿ, ನಾನು ನಿನಗೆ ಸಹಾಯ ಮಾಡ್ತೀನಿ.
ಸರಿ.
ಅಯ್ಯೋ ಅಯ್ಯೋ ಮೂದೇವಿ, ಏನೇ ಮಾಡ್ತಾ ಇದೀಯಾ? ನನ್ನ ಮಗಳ ಕೈಲೇ ಕೆಲಸ ಮಾಡಿಸ್ತೀಯ ನೀನು? ಬಾರವ್ವ, ನೀನು ಕುತ್ಕೋ. ಕುತ್ಕೊಳ್ಳವ್ವ ನೀನು. ಕುತ್ಕೊಳ್ಳವ್ವ, ನೀನು ಚೆನ್ನಾಗಿರ್ಬೇಕಾಯ್ತಾ? ತಿನ್ನು ಊಟ.
ಏನೇ ಇಲ್ಲಿ ಬಾ ಇಲ್ಲಿ, ಒತ್ತಾರಕ್ಕೆ ಮಗಿನ ಚಂದಾಗಿ ರೆಡಿ ಮಾಡು, ಗಂಡವ್ರು ಬರ್ತಾರೆ ಮಗಿಗೆ.
ಹ್ಮ್.
ಸೈಲೆಂಟ್ ಆಗಿದ್ರೆ ಎಲ್ಲರಿಗೂ ಸ್ಕಿಟ್ ಅರ್ಥ ಆಗುತ್ತೆ, ಕೇಳಿಸುತ್ತೆ.
ನಮಸ್ಕಾರ ಗೌಡ್ರೆ,
ಬಂದ್ರೇನವ? ಕೂತ್ಕೊಳ್ಳಿ.
ಇವನೇ ನನ್ನ ಮಗ.
ಹಾಂ, ನಮಸ್ಕಾರ.
ನಿಮ್ಮ ಹುಡುಗಿ ನೋಡಕ್ ಕರ್ಕೊಂಬಂದಿದ್ದೀನಿ.
ಏನೇ ಇಲ್ಲಿ ಬಾಯಿ, ಯಾರು ಬಂದವ್ರೆ ನೋಡು.
ಕರ್ಸಿ ನಿಮ್ಮ ಮಗವ. ನಮಸ್ಕಾರ. ಎಲ್ಲ ಆರೋಗ್ಯ ಆಗಿದ್ದೀರಾ?
ಹ್ಞೂ ಕಣವ.
ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿದ್ಯಾ?
ಸರಿ ಕಣವ, ಆಗಿ.
ಕರ್ಸಿ ನೋಡೋಣ, ಮಗ ನೋಡೋಣ.
ಏನೇ ಮಗಿನ್ ಕರ್ಕೊಂಬ ಇತ್ತ ಬರವಾ.
ಬಾರ ಒಂಚೂರು ನೋಡೋಣ, ಬಾ ಮುಂದಕ್ಕೆ. ಒಪ್ಕೆ ನನ್ನ ಮಗ ನಿಂಗೆ? ನೋಡು ಸರಿಯಾಗಿ, ಮನೆಗೆ ಹೋಗ್ಬಿಟ್ಟು ಹಂಗೆ ಹಿಂಗೆ ನಾ ಸರಿ ನೋಡ್ಲಿಲ್ಲ ಅನ್ಬೇಡ. ನಮಗೆ ನನ್ನ ಮಗ ಒಬ್ಬನೇ ಮಗ, ನನಗೆ ಹತ್ತು ಎಕರೆ ಜಮೀನು ಇದೆ, ನನ್ನ ಮಗನಿಗೆ ಎಲ್ಲ ಅದೇನೆ. ಒಂದು ಹತ್ತು ತೊಲ ಬಂಗಾರ ಇದೆ, ಒಂದು ಇಪ್ಪತ್ತು ತೊಲ ಬೆಳ್ಳಿ ಇದೆ, ಒಂದು ಹತ್ತು ಸೀಮೆ ಹಸ ಇದ್ದಾವೆ, ಒಂದು ನೂರು ಲೀಟ್ರ್ ಹಾಲು ಕೊಡುತ್ತೆ, ಸ್ವಂತ ಮನೆ ಐತೆ, ಎಲ್ಲ ನನ್ನ ಮಗನೇ ಆಸ್ತಿ ಪೂರ್ತಿ ಇರೋದೆಲ್ಲ ಒಂದೇ.
ಸರಿ ಕಣ್ರವ್ವ, ನನ್ನ ಕಡೆಯಿಂದ ಎರಡು ಕೆ ಜಿ ಬಂಗಾರ ಕೊಡ್ತೀನಿ, ಐದು ಸಾವಿರ ದುಡ್ಡು ಕೊಡ್ತೀನಿ, ಎರಡು ಎಕರೆ ಹೊಲ ಕೊಡ್ತೀನಿ ಕಣ್ರವ್ವ.
ಏ ಅಷ್ಟೆಲ್ಲ ಆಗೋದಿಲ್ಲ, ಇಡೀ ಅಷ್ಟು ಆಸ್ತಿ ಮಾಡೋದೆಲ್ಲ ನನ್ನ ಮಗನ್ಗೆ ಇನ್ನೂ ಸ್ವಲ್ಪ ಬೇಕು. ನನ್ನ ಮಗ ನಿನ್ನ ಮಗಳು ಚೆನ್ನಾಗಿರೋದು ಬೇಡವಾ ಮನೆಯಲ್ಲಿ? ನಮಗೆ ಏನಿದ್ರು ಒಂದು ಹತ್ತು ಲಕ್ಷ ದುಡ್ಡು, ಒಂದು ಎರಡು ಕೆ ಜಿ ಬಂಗಾರ, ಒಂದು ಐನೂರು ಗ್ರಾಮ್ ಬೆಳ್ಳಿ, ಜೋರಾಗಿ ಇಡೀ ಸುತ್ತ ಹಳ್ಳಿಗೆಲ್ಲ ಹೇಳ್ಬಿಟ್ಟು ಮದುವೆ ಮಾಡಿ ಕೊಡಬೇಕು.
ಸರಿ ಕಣ್ರವ್ವ, ನೀವು ಹೆಂಗೆ ಹೇಳ್ತೀರಾ ಹಂಗೆ.
ಹೋಗೋಣ ನಮಗ.
ಸರಿ ಕಣ್ರವ್ವ.
ನಮಸ್ಕಾರ ಗೌಡ್ರೆ, ಬರ್ತೀವಿ.
ಅಮ್ಮ ಅಮ್ಮ, ನನಗೆ ಮದುವೆ ಬೇಡ ಅಮ್ಮ, ನಾನಿನ್ನ ಓದ್ಬೇಕಮ್ಮ.
ಸುಮ್ಮನಿರವ, ಏನ್ ಹೇಳಿದ್ರು ದೊಡ್ಡವ್ರು ನಿನ್ನೊಳ್ಳೇದಕ್ಕೆ ಕಣವ ಹೇಳೋದು ಕಣವ, ನಿನ್ನೊಳ್ಳೇದಕ್ಕೆ ಹೇಳೋದು ಎಲ್ಲನೂ, ನಿನ್ನೊಳ್ಳೇದಕ್ಕೆ ಕಣವ.
ಮದುವೆಯ ದಿನ.
ನಮಸ್ತೆ, ಬಂದ್ರೆ
ನಮಸ್ಕಾರ. ಎಲ್ಲ ಸರಿ ಮಾಡಿದೀರಾ ಮದುವೆ ವ್ಯವಸ್ಥೆ ಎಲ್ಲ?
ಅಕ್ಕ ಇಷ್ಟು ಮಾತ್ರ.
ನಾನು ಅವತ್ತು ಹೇಳಿದ್ನಲ್ಲ, ಅದೆಲ್ಲ ರೆಡಿ ಮಾಡಿದೀರಾ?
ಅಕ್ಕ. ಏನಕ್ಕ?
ಏನು ಈಗ ಬರ್ತಾ ಇದೀಯ ತಮ್ಮ?
ಏ, ಕೆಲಸ ಇತ್ತು.
ನೀವು ಆವಾಗ ಈಗ್ಲ ಬರೋದು, ಎಲ್ಲ ಮುಂಚಿತನ ಬಂದೆಲ್ಲ ವ್ಯವಸ್ಥೆ ನೋಡ್ಕೋಬೇಕು. ಅವ್ರಿಗೆ ಏನೇನು ಮೊನ್ನೆ ಹೇಳಿದ್ನಲ್ಲ ಅದೆಲ್ಲ ಕೊಟ್ಟಿದಾರ?
ಹೇಳಿದ್ನಲ್ಲ ಅಕ್ಕ, ಕೇಸ್ ಐತೆ ಅಂತ.
ತಾಳಿ ಕಟ್ಟೋದಕ್ಕೂ ಮುಂಚಿತ ಅಂತ ಎಲ್ಲ ನೋಡ್ಕೋಬೇಕು ತಾನೆ ನೀನು.
ಇರ್ಲಿ ಬಿಡಕ್ಕ, ಬಂದಿದ್ದೀನಿ ತಾನೆ ಮದ್ವೆಗೆ.
ಏ ನನ್ಗೆ ಅದೆಲ್ಲ ಮದ್ವೆ ಅಲ್ಲ, ಅದೆಲ್ಲ ಕೊಟ್ಟ ಮೇಕೆನೆ ಮದ್ವೆ.
ಇರ್ಲಿ ಬಿಡಕ್ಕ.
ಇಲ್ಲ ಅಂದ್ರೆ ನನ್ನ ಮಗನ್ಗೆ ಹೇಳ್ಬಿಡ್ತೀನಿ, ತಾಳಿ ಕಟ್ಟೇ ಬೇಡ ಅಂತ.
ಏನ್ ಕೊಡಕ್ ಹೇಳಿದ್ಯಕ್ಕ? ಏನ್ನ?
ಗೌಡ್ರಿಗೆಲ್ಲ ಹೇಳಿದೀನಿ, ನಿನ್ಗೂ ಹೇಳಿದ್ದೆ, ನೀನ್ ಮರ್ತ್ಕೊಬಿಟ್ಟಿದೀಯ ಅಲ್ಲಿ ಇಲ್ಲಿ ಫ್ರೆಂಡ್ಸ್ ಜೊತೆ ಸುತ್ತಾಡಕ್ ಹೋಗ್ಬಿಟ್ಟು.
ಬೈಲಿ ಒಂದ್ ನಿಮಿಷ ಸೈಡ್ಗೆ. ಏನ್ ಮಗ ವಯಸ್ಸು ಚಿಕ್ಕ ಇದ್ದಂಗದೆ.
ಏ ಸುಮ್ನಿರ್ಲ, ಸಿಗ್ದಾದ್ರೇನು ದುಡ್ಡು ಆಸ್ತಿ ಎಲ್ಲ ಬರುತ್ತೆ, ನೀನ್ ಯಾಕೆ ಹಂಗ ಜೋರಾಗಿ ಮಾತಾಡ್ಬೇಡ, ಮದ್ವೆ ಇದು.
ಏ ಚಿಕ್ಕ ಇದ್ದಂಗದೆ.
ಏನೋ ಚಿಕ್ಕದಿಲ್ಲ.
ಏ ಚಿಕ್ಕ ಕಣಕ್ಕ, ಇದೆಲ್ಲ ಕಾನೂನು ನಿಂಗೆ ಅರ್ಥ ಆಗಲ್ಲ. ಕೇಳಿಸ್ಕೊ, ಮಾಡಕ್ಕಾಗಲ್ಲ ಮದ್ವೆನಾ.
ಹೋಗ್ ಕೈಕಾಲು ತೊಳ್ಕೊಂಬರಕ್ ಹೋಗಿ, ಹೋಗ್ ಕೈಕಾಲು ತೊಳ್ಕೊಂಬರಕ್, ನಿಂಗೆ ಅವೆಲ್ಲ ಗೊತ್ತಾಗಲ್ಲ, ಹೋಗು.
ಆಯ್ತು ಬಂದೆ. ಏ ಪುಟ್ಟಿ, ಯಾರು ನೀನು?
ನಾನು ಬೈರನ್ ಮಗಳು.
ಇಲ್ಲೇನ್ ಮಾಡ್ತಾ ಇದ್ಯಾ?
ನಮ್ಮಪ್ಪ ನನ್ನಲ್ಲಿ ಜೀತಕ್ಕಿಟ್ಟವನೆ.
ಹ್ಞೂ ಆಯ್ತಾಯ್ತು. ಇಲ್ಲೇನೋ ತಪ್ಪು ನಡೀತೈತಲ್ಲ, ನಮ್ಮ ಮನೇಲೇ ತಪ್ಪು ನಡೀತೈತೆ. ಇದನ್ನೆಲ್ಲ ನಾನು ಏನಾದ್ರು ಮಾಡಬೇಕು, ಒಂದು ಕಂಪ್ಲೇಂಟ್ ಕೊಟ್ಬಿಡೋದ. ಸರ್ ನಮಸ್ಕಾರ ಸರ್.
ಏನ್ರಿ ವಕೀಲ್ರೆ, ಕುತ್ಕೊಳ್ರಿ.
ಓ ನಮಸ್ಕಾರ ಸರ್.
ಆರಾಮ, ತುಂಬಾ ದಿನ ಆಯ್ತು ಬಂದು.
ಹ್ಞೂ ಸರ್, ಹ್ಞೂ ಸರ್.
ಆ, ಮತ್ತೆ ಹೇಗ್ ನಡೀತಿದೆ ಎಲ್ಲ ಕೆಲಸ ಕಾರ್ಯ?
ಏ ಏನಿಲ್ಲ ಸರ್, ನಮ್ಮ ಅಕ್ಕನ ಮದುವೆಗೆ ಬಂದಿದ್ದೆ. ಅಲ್ಲಿ ನೋಡ್ರೆ ನಮ್ಮ ಅಕ್ಕ ಚಿಕ್ಕ ಹುಡುಗರ ಜೊತೆ ಮದುವೆ ಮಾಡಿಸ್ತಾ ಇದಾರೆ, ಅದಕ್ಕೆ ಒಂದು ಕಂಪ್ಲೇಂಟ್ ಬರೆಯೋದ ಅಂತ. ಮತ್ತೆ ಅದೇ ಮನೇಲಿ ನೋಡೋ ಚಿಕ್ಕ ಹುಡುಗಿನ ಕೆಲ್ಸಕ್ಕೆ ಇಟ್ಕೊಂಡವ್ರೆ ಅವ್ರ ಬೀಗರು, ಅದಕ್ಕೆ ಒಂದು ಕಂಪ್ಲೇಂಟ್ ಬರ್ಸ್ಬಿಡೋದ, ಇಲ್ಲೇ ನಿಲ್ಲಿಸ್ಬೇಕು ಅಂತ.
ಹ್ಮ್ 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 ಇಲ್ಲಿ ಯಾವೂರು?
ಇಲ್ಲೇ ಸೊನ್ನೆ ಕೊಪ್ಪದವ್ರೇನೆ.
ಹೌದಾ? ಕಾನ್ಸ್ಟೇಬಲ್, ಅದೇನು ಸ್ವಲ್ಪ ಕುಡಿ ಕುಡಿ, ಕ್ಲೋಸ್ ಮಾಡಿ. ಅಲ್ಲಿ ಯಾವುದೋ ಮಗುನ ಜೀತಕ್ಕೆ ಇಟ್ಟಿದಾರಂತೆ, ಅದೇನೋ ಒಂದು ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ, ಹೋಗಿ ಬನ್ನಿ.
ಬನ್ನಿ ಸರ್.
ಹ್ಮ್ ನಡಿ ನಿಂದ್ರಿ.
ನಿಮ್ಗೆಲ್ಲ ಮಕ್ಳೇ ಈ ಸ್ಕಿಟ್ ನೋಡಿ ವರದಕ್ಷಿಣೆ ಬಗ್ಗೆ ನಿಮ್ಗೆ ಏನಾದ್ರು
ನಿಲ್ಸು ನಿಮಿಷ, ಏನ್ ನಡೀತದೆ ಅಲ್ಲಿ?
ಇದೆ ಸರ್, ಈಗ ಮದುವೆ ಮಾಡ್ತಾರೆ ನೋಡಿ ಸರ್ ಚಿಕ್ಕ ಮಗುಗೆ. ಇವರು ಅವ್ರ ಬೀಗರು, ನಮ್ಮ ಬೀಗರು,
ಹಾ ಹ್ಮ್ ಏನ್ರಿ ಹೆಸರು ನಿಮ್ದು? ಹಾ, ಪಾಳೆಗಾರರು.
ಪಾಳೆಗಾರರು.
ನೀವು?
ಇಲ್ಲ, ಚಿಕ್ಕವೇನಲ್ಲ ಸರ್,
ನಮ್ಮ ಅಕ್ಕ ಸರ್ ಇವರು.
ಹ್ಮ್ ಅಲ್ಲ, ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರೋರಿಗೆ ಮದುವೆ ಮಾಡಬಾರ್ದು, ನೀವು ವರದಕ್ಷಿಣೆಗಳು ತಗೊಂಬಾರ್ದು, ಈ ತರ ಕಾನೂನು ಅರಿವಿಲ್ವೇನ್ರಿ ನಿಮ್ಗೆ?
ಚಿಕ್ಕವೇನಲ್ಲ ಮಾಡ.
ವರದಕ್ಷಿಣೆ ಕೊಟ್ಬಿಟ್ಟು ನೀವು ಮದುವೆ ಮಾಡ್ಬೇಕಾ ನೀವು?
ಏನೋ ಮಗ ಒಂದೇ ಇತ್ತು ಸಮಯ ಮಾಡ್ಬಿಟ್ಟು.
ಏನಿದ್ರೇನು, ಹೆಣ್ಣು ಮಕ್ಕಳು ಈ ದಿನ ಬೆಳಿಬೇಕು, ಹೆಣ್ಣು ಸಮಾಜದ ಕಣ್ಣು. ಇವತ್ತು ದಿನ ಎಲ್ಲ ವಿದ್ಯಾರ್ಥಿಗಳಿದ್ದಾರೆ, ವಿದ್ಯಾರ್ಥಿಗಳಿಗೆ ಅರ್ಥ ಆಗುತ್ತೆ ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ನಿಮ್ಮ ಮನೇಲೂ ಮಕ್ಕಳುಗಳೆಲ್ಲ ಇರ್ತಾರಲ್ವಾ? ಕಾನ್ಸ್ಟೇಬಲ್ ಅರೆಸ್ಟ್ ಮಾಡ್ರಿ ಅವ್ರನ್ನ, ಕರ್ಕೊಂಡು ಹೋಗ್ರಿ ಅವ್ರನ್ನ, ಅವ್ರನ್ನ ಕರ್ಕೊಂಡು ಹೋಗ್ರಿ ಹೇಳ್ತೀನಿ. ಇದು ತಪ್ಪು, ನಡೀರಿ ನೀವು, ಹೇಳ್ತೀನಿ ನಡೀರಿ.
ಅಯ್ಯೋ ಸ್ವಾಮಿ, ನಾವೇನ್ ತಪ್ಪು ಮಾಡಿದ್ವಿ ಸ್ವಾಮಿ?
ಏನು ತಪ್ಪು ಮಾಡಿಲ್ಲ ಸ್ವಾಮಿ, ನಾವೇನ್ ತಗೊಂಡಿಲ್ಲ.
ನೋಡ್ರಿ, ವರದಕ್ಷಿಣೆ ಕೊಡೋದು ತಪ್ಪು,
ಇವನ್ನ ಅರೆಸ್ಟ್ ಮಾಡ್ರಿ ಸರ್, ಇವನ್ನ ಅರೆಸ್ಟ್ ಮಾಡಿ.
ಗೊತ್ತಾಯ್ತಾ?
ತಪ್ಪು ಮಾಡಿಲ್ಲ.
ಇಟ್ಕೊಳ್ಳಿ ಅವ್ರನ್ನ.
ತಪ್ಪಲ್ವೇನಪ್ಪ? ನಿನ್ಗೂ ಗೊತ್ತಾಗಲ್ವಾ ನಿಂಗೆ? ಮದುವೆ ಮಾಡ್ಕೊಳ್ಳೋಕ್ ಮುಂಚೆ ವರದಕ್ಷಿಣೆ ಕೊಡೋದು ಎಲ್ಲ ತಪ್ಪು ಅಂತ ಗೊತ್ತಿಲ್ಲ ನಿಮ್ಗೆ? ತಗೊಳ್ಳೋದು ತಪ್ಪು, ವರದಕ್ಷಿಣೆ ವರದಕ್ಷಿಣೆ ಕೊಡೋದು ಕೂಡ ತಪ್ಪಾಗಿರುತ್ತದೆ.
ಇವನ್ನ ನಾನು ಎಳೆಯಾದ್ರೂ ಪರವಾಗಿಲ್ಲ, ಇವನ್ನ ಅರೆಸ್ಟ್
ನೆಕ್ಸ್ಟ್ ಲೇಬರ್
ಇಲ್ಲೊಂದು ಲೇಬರ್ ಇದೆ ಸರ್, ಬನ್ನಿ ಬನ್ನಿ. ಹಿಟ್ಲರ್ ಇದೆ ಮಗ.
ಹಾ, ಯಾರೇ ಬಾಮ್ಮ.
ಇಲ್ಲೇ ಇಲ್ಲೇ ಮಗು ಇದೆ.
ಹೋಗ್ ನಿಂತ್ಕೋ ಹೋಗಲ್ಲಿ.
ಬಾಮ್ಮ, ಏನಮ್ಮ ಹೆಸರು ನಿಂದು?
ನನ್ನ ಹೆಸರು ಲೀಲಾ ಸರ್.
ಅಳ್ಬೇಡ ಅಳ್ಬೇಡ, ಏನಾಯ್ತು?
ನಮ್ಮಪ್ಪ ನನ್ನ ಇಲ್ಲಿ ಜೀತಕ್ಕಿಟ್ಟಿದ್ದಾನೆ
ಬಾ.
ಸರಿ ಬಾ, ಮುಂದೆ ಬಮ್ಮ.
ಸರ್.
ಹ್ಮ್, ಹೇಳು.
ಸ್ಕೂಲ್ಗೆ ಹೋಗೋದು ಬಿಡಿಸಿ ನಮ್ಮಪ್ಪ ಇಲ್ಲಿ ನನ್ನ ಜೀತಕ್ಕಿಟ್ಟಿದ್ದಾನೆ ಸರ್.
ಹ್ಮ್, ಅಲ್ಲಪ್ಪ, ನೀನ್ ಇಷ್ಟು ಚಿಕ್ಕ ವಯಸ್ಸಿಗೆ ನಿಮ್ಮಪ್ಪ ಇಂಥ ಕೆಲಸ ಸ್ಕೂಲ್ ಹೋಗ್ತಾ ಇದ್ದ ನೀನು?
ಹ್ಞೂ, ನಮ್ಮಪ್ಪ ಸ್ಕೂಲಿಗೆ ಹೋಗ್ತಿ ಕರ್ ಬಿಡ್ತೀನಿ ಅಂತ ಕರ್ಕೊಂಡು ಬಂದು ಇಲ್ಲಿ ಜೀತಕ್ಕೆ ಬಿಟ್ರು.
ಏನಂತ ಕರ್ಕೊಂಡ್ ಬಂದ ನಿಮ್ಮಪ್ಪ? ಸ್ಕೂಲ್ಗೆ ಹೋಗೋದು ತಪ್ಪು, ಕೆಲ್ಸಕ್ಕೆ ಹೋಗು ಅಂತ ನಿಮ್ಮಪ್ಪ ಕಳ್ಸಿದ್ರಾ?
ಹ್ಞೂ,
ಅದು ತಪ್ಪಲ್ವಾ? ಅದು ಶಿಕ್ಷಣನೇ ಮುಖ್ಯ ಅಲ್ವಾ ಹೆಣ್ಮಕ್ಳಿಗೆ? ಎಲ್ಲಿ ನಿಮ್ಮಪ್ಪ?
ಅಟ್ಟಿಲ್ಲ ಅವನೇ.
ಏಯ್, ಕರೀರಿ ಅವ್ರನ್ನ. ಎಲ್ರಿ ನಿಮ್ಮಪ್ಪ?
ಕಾನ್ಸ್ಟೇಬಲ್ ಅಲ್ಲೇ ಆ ಕಡೆ ಮನೆ ಇದೆ.
ಏನಪ್ಪ, ಒಂದ್ ಹೆಣ್ಣು ಮಗುನ ಈ ತರ ನೀನು ಕೆಲ್ಸ ಕಳಿಸ್ಬಾರ್ದು ಅನ್ನೋದು ಗೊತ್ತಾಗಲ್ವಾ ನಿನ್ಗೆ?
ಬುದ್ಧಿ, ಸಿಕ್ಕಾಪಟ್ಟೆ ಸಾಲ ಹೋಗಿತ್ತು ಬುದ್ಧಿ, ಏನು ಮಾಡೋದು ಬುದ್ಧಿ?
ನೀನ್ ಎಷ್ಟೇ ಸಾಲ ಇದ್ರು, ನಿನ್ಗೇನೇ ಕಷ್ಟಗಳಿದ್ರು ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಬೇಕು. ವಿದ್ಯಾಭ್ಯಾಸ ಇವತ್ತು ಶಿಕ್ಷಣ ಬಹಳ ಮುಖ್ಯ ಇರುತ್ತೆ, ಗೊತ್ತಾಯ್ತಾ? ಅರೆಸ್ಟ್ ಮಾಡವ ಅವನ್ನ, ಕರ್ಕೊಂಡು ನಡೀರಿ, ಕರ್ಕೊಂಡು ನಡೀರಿ.
ಗೊತ್ತಿರಲಿಲ್ಲ ಬುದ್ಧಿ.
ಎಲ್ರಿಗೂ ನಮಸ್ಕಾರ. ಈಗ ಒಂದು ಕಿರು ನಾಟಕ ನಮ್ಮ Bangalore Law college ವತಿಯಿಂದ ಒಂದು ನಿಮ್ಗೆಲ್ಲ ಒಂದು ಮೆಸೇಜ್ ಕೊಡೋ ಒಂದು ಸಣ್ಣ ಪ್ರಯತ್ನ ಮಾಡಿದೀವಿ. ಇದರಿಂದ ಮಕ್ಳಿಗೆ ಏನ್ ಅರ್ಥ ಆಯ್ತು ಅಂತ ನೀವೇ ಹೇಳ್ಬೋದಾ? ಯಾರು ಹೇಳ್ತೀರಾ ಕೈ ಎತ್ತಿ, ನಾನು ಅವ್ರಿಗೆ ಹೇಳ್ತೀನಿ.
ನನ್ನ ಹೆಸರು ಭೈರವಿ, ಒಂಬತ್ತನೇ ತರಗತಿಯಲ್ಲಿ ಓದ್ತಿದ್ದೀನಿ. ಬಾಲ್ಯ ವಿವಾಹ ಮಾಡೋದು ತಪ್ಪು ಮತ್ತೀಗ ಹೆಣ್ಮಕ್ಳನ್ನ ಶಾಲೆಗೆ ಕಳ್ಸ ಕಳಿಸ್ಬೇಕು, ಕೆಲಸ ಮಾಡೋ ಕೆಲಸ ಮಾಡಿಸ್ಬಾರ್ದು.
ಹೇಳ್ಬೇಕು, ಎಲ್ರು ಒಟ್ಟಿಗೆ ಹೇಳಿದ್ರೆ ಎಲ್ರಿಗೂ ಕೇಳಿಸಲ್ಲ. ಯಾರು ಗಂಡ್ ಮಕ್ಳಲ್ಲಿ ಒಬ್ರು ಹೇಳಿ ಯಾರಾದ್ರು.
ನನ್ನ ಹೆಸರು ಭರತ್. ವರದಕ್ಷಿಣೆ ಕೊಡೋದು ತಪ್ಪು, ತಗೊಳ್ಳೋದು ತಪ್ಪು ಅನ್ನೋದು ಈ ನಾಟಕದಿಂದ ಅರ್ಥ ಆಯಿತು. ಮತ್ತು ವರದಕ್ಷಿಣೆ ಎಲ್ಲೇ ತಗೊಂಡ್ರು ನಾವು ಮೊದಲು ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಬೇಕು ಅನ್ನೋದು ಅರ್ಥ ಆಯಿತು.
ಮತ್ತೆ ಇದರಲ್ಲಿ ಇನ್ನೂ ಒಂದು ಮೆಸೇಜ್ ಇತ್ತು, ಬಾಲ್ಯ ಬಾಲ್ಯ ವಿವಾಹ. ಅದನ್ನು ನಾನು ಹೇಳಿದೆ ಈಗಾಗ್ಲೇನೆ. ಬಾಲ್ಯ ವಿವಾಹ ಚಿಕ್ಕ ಮಕ್ಳಿಗೆ.
ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ. ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ಟೀಚರ್ಸ್ ನಿಮಗೆ ಸಹಕಾರ ಮಾಡಿಲ್ಲ ಅಂದ್ರೆ ಇವತ್ತಿಂದ Bengaluru Law college ನಿಮ್ಮ ಸಹಾಯಕ್ಕಿದೆ. Bengaluru Law college ಕಾನೂನು ಸಂಸ್ಥೆಯ ಅಂಡರಲ್ಲಿ ನಮ್ದು ಸಹಾಯವಾಣಿ ಇದೆ, ಅದನ್ನ ಬರ್ಕೊಳ್ಳಿ. ಎಲ್ಲೇ ದೌರ್ಜನ್ಯ ನಡೆಯಲಿ, ಯಾವುದೇ ಹೆಣ್ಮಕ್ಳಿಗೆ ದೌರ್ಜನ್ಯ ಆಗ್ತಿದೆ ಅಂದ್ರೆ ಅವರ ಸಹಾಯಕ್ಕೆ Bengaluru Law college ಇವತ್ತು ಬದ್ಧವಾಗಿ ನಿಂತಿದೆ. ದಯವಿಟ್ಟು ಆ ನಂಬರಿಗೆ ಕಾಲ್ ಮಾಡಿ, nine three eight zero.
Nine three eight zero four nine three nine double eight nine three eight zero four nine three nine double eight. ಬಾಲ್ಯ ವಿವಾಹ ಆಗಿರ್ಬೋದು, ಎಜುಕೇಶನ್ ಪರವಾಗಿ ಆಗಿರ್ಬೋದು, ಯಾವುದೇ ಹೆಣ್ಮಕ್ಳ ದೌರ್ಜನ್ಯ ಆಗಿರ್ಬೋದು, ಅದೇ ನಿಮ್ಮೂರಲ್ಲಿ ದೌರ್ಜನ್ಯ ನಡೆದಿದ್ರೆ ದಯವಿಟ್ಟು ಸಹಾಯವಾಣಿಗಾಗಿ, ಸಹಾಯಕ್ಕಾಗಿ ನಾವು ಸದಾ ಬದ್ಧರಾಗಿದ್ದೇವೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.